ರಾಜ್ಯ ಬಿಜೆಪಿ ಎಸ್ಸಿ ಮೋರ್ಚಾ ಉಪಾಧ್ಯಕ್ಷ ಅಂಬರಾಯ್ ಅಷ್ಟಗಿ ಅವರು ಉದ್ದೇಶಪೂರ್ವಕವಾಗಿ ಒಳ ಮೀಸಲಾತಿಯಲ್ಲಿ ಮೀಸಲಾತಿ ಪ್ರಮಾಣವನ್ನು ಕಡಿಮೆ ಮಾಡಲಾಗಿದೆ ಎಂದು ಕಲಬುರಗಿಯಲ್ಲಿ ಆರೋಪಿಸಿದ್ದಾರೆ. ಆಯಾ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿ ಮಾಡಿಲ್ಲ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ಪರಿಶೀಲಿಸಿದರೆ ಪರಿಶಿಷ್ಟ ಜಾತಿ ಸಂಬಂಧಿತ 49 ಉಪನಾಮಗಳಿಂದ ಕರೆಯಲ್ಪಡುವ ಜಾತಿಗಳ ಬಗ್ಗೆ ಆಯೋಗಕ್ಕೆ ಕನಿಷ್ಠ ಜ್ಞಾನವೂ ಇಲ್ಲದಿರುವುದು ಸ್ಪಷ್ಟವಾಗುತ್ತೆ ಎಂದು ತಿಳಿಸಿದ್ದಾರೆ. Bureau report, SSV news, Kalaburagi.
ಅಲ್ಲಿ ಹಿಂಜರಿಕೆ, ಕೀಳರಿಮೆ, ನಾವು ಹೊಲೆಯ ಅಂತ ಹ್ಯಾಂಗೆ ಬರ್ಸೋದು ಅಂಥೇಳಿ ಸಂಕುಚಿತ ಮನೋಭಾವದಿಂದ ಮತ್ತು ಆದಿ ದ್ರಾವಿಡ ಆದಿ ಕರ್ನಾಟಕ ಅಂತ ಬರ್ಸ್ಯಾರ ಕೆಲವರು. ಅವರೆಲ್ಲ ಹೊಲೆಯ ಜಾತಿಗೆ ಸಂಬಂಧಪಟ್ಟವರೇ. ಮಾದಿಗರು ಯಾರು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರ್ಸಿಲ್ಲ. ಅವರು ನಿಖರವಾಗಿ ಮಾದಿಗ ಅಂತಲೇ ಬರ್ಸ್ಯಾರ. ಆದ್ರೆ ನಮ್ದೇನದ ಆಯೋಗಕ್ಕೆ ಪ್ರಶ್ನೆ, ನೀವು ಇವು ಜಾತಿನೇ ಅಂತ ಪರಿಗಣಿಸಲ್ಲ ಅಂದಿದ್ರಿ, ಮತ್ತೆ ಯಾಕೆ ಪರಿಗಣಿಸಿರಿ? ಒಂದು. ಎರಡನೇದು, ಕೆಲವೊಂದು ಉಪಜಾತಿಗಳು, ಹಳೆಯ ಸಂಬಂಧಿತ ಉಪಜಾತಿಗಳು, ಪರೆಯಾರ ಅಂತಕ್ಕಂಥವು ಅವು ಹೊಲೆಯ ಜಾತಿಗೆ ಸಂಬಂಧಪಟ್ಟು ಚನ್ನದಾಸರು, ದಾಸರು ಅಂತ ಹೇಳಿ ಅವು ಒಯ್ದು ಈ ಮಾದಿಗ ಸಂಬಂಧಿತ ಏನು ಲಿಸ್ಟ್ ಇದೆ ಅದರ ಕೆಳಗಡೆ ಸೇರಿಸ್ಯಾರ. ಅದನ್ನು ನಾವು ವಿರೋಧಿಸ್ತೀವಿ.